ಕ್ಯೂಟ್ ಆಗಿದೆ.
ಮೂರು ಊಟ ನಿನಗಿಷ್ಟ ಆದರೆ ನಮ್ಮ ಊಟ ನನಗಿಷ್ಟ ಅಷ್ಟೇ.
ಹಾಂ ಅಷ್ಟೇ. ಇವಾಗ ನೀನೇನು
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಏ ನೀನು ಚುಚ್ಕೊಬುಜ್ಜಿ.
ನೋಡಿ ಗಾಯ್ಸ್,
ಕಲಿಗಾಲ ಕಲಿಗಾಲ.
ಅಷ್ಟು ಸುಸ್ತಾಗಿದೆಯಾ?
ಅಯ್ಯೋ, ನನ್ನ ನಮ್ಮಿಷ್ಟ ಸರಿ.
ಸುಳ್ಳುಗಾಳಿ ಪ್ರಸಾದ ಕೂಡ ತಗೊಳಕ್ಕಾಗಿಲ್ಲ.
ಇಡೀ ಆಕಾಶವೇ ಹಾರೈಸಲಿ ನನ್ನೆಲ್ಲ ಪ್ರೀ.
Hi guys, welcome back to my YouTube channel. So ಇವತ್ತು ಗುಡಿಗೆ ಹೋಗ್ತಾ ಇದ್ವಿ. ಯಾಕಪ್ಪ ಅಂದರೆ ತುಂಬ ದಿನದಿಂದ ಹೋಗೋಕ್ಕಾಗಿಲ್ಲ. ಆಮೇಲೆ ನಮ್ಮ ಮನ್ಸಿಗೆ ಸ್ವಲ್ಪ ನೆಮ್ಮದಿನೇ ಇಲ್ಲ, ನಮ್ಮ ಮನ್ಸಿಗೆ ಸ್ವಲ್ಪ ನೆಮ್ಮದಿನೇ ಇಲ್ಲ. ಹಂಗಾಗಿ ಇವತ್ತು ದಸರಾ ಟೈಮ್ ಅಲ್ವಾ, ಹಂಗಾಗಿ ಆ್ಯಸ್ ಯೂಸ್ವಲ್ ಇವಾಗ ಬೆಂಗಳೂರಲ್ಲಿ ಇದು ಬನಶಂಕರಿ ಟೆಂಪಲ್ ತುಂಬ ಪವರ್ಫುಲ್ಲು. ಸೊ ಹಂಗಾಗಿ ಬನಶಂಕರಿ ದೇವಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಂಟಿನ್ಯೂ ಆಗಿ ಈ ಮಂತೆಲ್ಲ ನೈಟ್ ಡ್ಯೂಟಿನೇ, ನೈಟಲ್ಲಿ ನಿದ್ದೆ ಇಲ್ಲ. ಆದ್ರೂ ಸೊ ಮನ್ಸಿಗೆ ನೆಮ್ಮದಿಗೋಸ್ಕರ ಏನೋ ಒಂಥರ ಪೀಸ್ ಸಿಗುತ್ತೆ, ಪೀಸ್ಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಬರ್ತೀವಿ. ಸೊ ಹಂಗಾಗಿ ಹೋಗ್ತಾ ಇದೀವಿ. ನೋಡಿ ಮೇಡಮ್ ರೆಡಿ ಆಗ್ತಾ ಇದ್ದಾರೆ. ಅವಳಿಗೂ ಅವಳಿಗೂ ಅಷ್ಟೇ ಪಾಪ, ಅವಳಿಗೂ ಕಂಟಿನ್ಯೂ ನೈಟ್ ಡ್ಯೂಟಿ, ಅವಳಿಗೂ ನೈಟ್ ನಿದ್ದೆ ಇರಲ್ಲ. ಸೊ ಏನೋ ಒಂದು ಒಂದು ಎರಡು ಮೂರು ಅವರ್ ಮಲ್ಗ್ತಾಳೆ. ಬಟ್ ಆದ್ರೂ ಮತ್ತೆ ಮನೆಗೆ ಬಂದ ತಕ್ಷಣ ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಇವತ್ತು OGmovie ರಿಲೀಸ್ ಆಗಿದೆಯಲ್ಲ, ಹಂಗಾಗಿ ಓ ಜಿ ಮೂವಿಗೆ ಹೋಗ್ಬೇಕು ಅನ್ಕೊಂಡಿದ್ವಿ. ಸೊ ಮನೆ ದೇವತೆ, ನಮ್ಮ ಮನೆ ದೇವತೆ ಬೇಗ ರೆಡಿ ಆಗಂದ್ರೆ ಎಲ್ಲ ಹೋಗ್ತಿದ್ದಾರೆ ರೆಡಿ ಆಗೋಕ್ಕೆ. ಸೊ ಬರ್ತದಲ್ಲ ನೋಡಿ, ನಮ್ಮ ನಮ್ಮ ಮನೇಲಿ ದೇವರು ಮುಖದಲ್ಲಿ ಬಂದಿದ್ದಾರೆ.
ಏಪ್ಪ
ಸೊ ನೋಡ್ತಾ ಇರ್ಬೋದು, ಇವಾಗ ರೆಡಿ ಆಗ್ತಾ ಇದ್ದಾರೆ. ಬೆಳಗ್ಗೆನೆ ಆ್ಯಕ್ಚುಲಿ ಅವಳು ನನಗೆ ಬೈತಾ ಇದ್ಲು ಬೇಗ ರೆಡಿ ಆಗಂತ. ಅವಳು ನೋಡ್ತಾ ಇರ್ಬೋದು ಇಲ್ಲಿ. ಅವಳು ಆ್ಯಕ್ಚುಲಿ ಐದು ನಿಮಿಷ ಎಲ್ಲ ಡೈಲಿ ರೆಡಿ ಆಗೋದು. ಸೊ ಇವತ್ತು ಸ್ವಲ್ಪ ಲೇಟ್ ಆಗ್ತಿರ್ಬೋದು, ಪರವಾಗಿಲ್ಲ.
ಏ ನೀನು ಚುಚ್ಕೊಬುಜ್ಜಿ.
ನೋಡಿ ಗಾಯ್ಸ್, ನೋಡಿ ನೋಡಿ ಗಾಯ್ಸ್, ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾಳೆ ಇವಳು. ನೋಡಿ, ಇದು ನನ್ನ ಮೇಲೆ ದೌರ್ಜನ್ಯ ನಡೀತಾ ಇದೆ. ಇವಾಗ ಬೇಗ ರೆಡಿ ಆದ ತಕ್ಷಣ ಹೋಗೋದೆ. ಸೊ ಆನ್ the best ಸಿಗೋಣ ಗೈಸ್. ಹೋಗೋದಾ? ಹಲೋ ಮೇಡಮ್, ಹೋಗೋದಾ?
ಹ್ಞೂ
ಇವಾಗ ಫಸ್ಟ್ ಡೈರೆಕ್ಟ್ ಟೆಂಪಲ್ಗೆನಾ ಎಲ್ಲ ಮತ್ತೆ ಎಲ್ಲ ಪ್ಲಾನ್ ಹಾಕಿದೆಯಾ?
ಎಲ್ಲಿಗೆ ಬಾ.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ, ಬೇಗ ಬಾ. ನಾನು ನೋಡ್ತಾನೆ ಅವಾಗಿಂದ ಹಾಫ್ ಆನ್ ಅವರಿಂದ ಅದನ್ನ ಹಾಕೊಳ್ಳೋದು, ಹೋಗೋದು, ಹಿಂದೆ ಹೋಗೋದು.
ಹಾಫ್ ಆನ್ ಅವರ್ ನಾನೆಲ್ಲ ರೆಡಿ ಆಗೋ ಡೈಲಿ, ನೀನು ಸರಿನಾ?
ನಾನು ಸ್ವಲ್ಪ ಕ್ಯೂಟ್ ಆಗಿದ್ದೀನಲ್ಲ, ಹಂಗಾಗಿ ರೆಡಿ ಆಗ್ತೀನಿ.
ನೀನು ಕ್ಯೂಟ್ ಆಗಿದ್ಯಾ.
ನಿಜ ಹೇಳಿ, ನಾನು ಕ್ಯೂಟ್ ಆಗಿಲ್ವಾ? ನೋಡ್ತಾ ಇರ್ಬೋದು, ಫುಲ್ಲು ಜನ ಇದ್ದಾರೆ. ನಾವು ಈ ದಸರಾ ಟೈಮಲ್ಲಿ ಬಂದಿದ್ದ ಅಂದರೆ ನವರಾತ್ರಿ ಟೈಮಲ್ಲಿ ಬಂದಿದ್ದಿದೆ ಫಸ್ಟ್ ಟೈಮು. ನಾರ್ಮಲ್ ಡೇಸಲ್ಲಿ ಬಂದ್ರೂ ರಶ್ ಇರುತ್ತೆ. ಇವಾಗ ನಾರ್ಮಲ್ ಡೇ ನಾರ್ಮಲ್ಕ್ಕಿಂತ ನಾರ್ಮಲ್ ಜಾಸ್ತಿನೇ ರಶ್ ಇದೆ ನೋಡಿ ಎಷ್ಟು ಜನ. ಮೇಡಮ್ ಹೋಗ್ತಾ ಇದ್ದಾಳೆ, ಇಲ್ಲೇ ಕಾಲು ತೊಳ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ. ಸೊ ದೀಪ ಹಚ್ಚೋದು ವಾಡಿಕೆ ಇಲ್ಲಿ ಯಾವಾಗಲೂ ಬಂದಾಗ ಮೇಡಮ್, ಹಂಗಾಗಿ ದೀಪ ತಗೋತಾ ಇದ್ದಾಳೆ.
ನಾನೂರು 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 ಎರಡು ಸೀರೆ ಐನೂರು. ಅದು ಜೊತೆ ಇದೆ, ಬಂದು ತಗೊಳ್ಳಿ.
ಸೊ ಗಾಯ್ಸ್, ದರ್ಶನ ಮಾಡೋಕ್ಕಾಗಿಲ್ಲ, ತುಂಬ ರಶ್ ಇತ್ತು, ತುಂಬ ಟೈಮ್ ಆಗ್ತಿತ್ತು. ಮೂವಿ ಬೇರೆ ಹೋಗ್ಬೇಕಲ್ಲ, ಲೇಟ್ ಆಗುತ್ತೆ. ಸೊ ಹಂಗಾಗಿ ಹೊರಗಡೆನೆ ಹೊರಗಡೆ ಕೈ ಮುಗಿದು ಬಂದಿದ್ದೀವಿ. ಸೊ ಇವಾಗ ಪ್ಲೇಟ್ ಕೊಟ್ಟು ಹೋಗೋದಷ್ಟೇ. ಇಲ್ಲಿದೆ ಎಲ್ಲ ಪ್ಲೇಟ್ ಕೊಟ್ಟು, ಇವಾಗ ಪ್ಲೇಟ್ ಕೊಟ್ಟು ರಿಟರ್ನ್ ಬಂದು ಪ್ರಸಾದ ತಗೊಂಡು ಡೈರೆಕ್ಟಾಗಿ ಹೋಗಿ ಮೂವಿ ನೋಡ್ಕೊಂಡು ಮನೆಗೆ ಹೋಗಬೇಕು. ಲೇಟ್ ಆಗಿಬಿಡುತ್ತೆ ಮತ್ತೆ ಮೂವಿಗೆ ಹೋಗೋಕೆ, ಹಂಗಾಗಿ ಬೇಗ ಹೋಗೋಣ ಬನ್ನಿ. ಗೈಸ್, ಪ್ರಸಾದ ಕೂಡ ತಗೊಳಕ್ಕಾಗಿಲ್ಲ, ಯಾಕಂದರೆ ತುಂಬ ನೋಡಿ ನಿಂದೆ ನೋಡ್ತಾ ಇರೋದು ತುಂಬ ರಶ್ ಇದೆ. ಸೊ ಮೂವಿ ಲೇಟ್ ಆಗುತ್ತೆ, ಹಂಗಾಗಿ ಪರವಾಗಿಲ್ಲ, ನೆಕ್ಸ್ಟ್ ಫ್ರೀ ಇದ್ದಾಗ ಬರೋಣ. ಆದರೆ ದೇವ್ರ ದೇವ್ರ ಸನ್ನಿಧಾನಕ್ಕೆ ಬಂದರೆ ಸಾಕು ಅಂತಾರೆ, ಮನಸ್ಸು ನೆಮ್ಮದಿ ಆಯಿತು. ನೆಮ್ಮದಿ ಆಯಿತಾ? ತುಂಬ ಖುಷಿನಾ? ಸರಿ ಬನ್ನಿ ಹೋಗೋಣ. ಗಾಯ್ಸ್, ಅಲ್ಲಿ ಪ್ರಸಾದ ಸಿಕ್ಕಿಲ್ಲ, ಸೊ ಹಂಗಾಗಿ ಇಲ್ಲಿ ಯಾರೋ ಇಲ್ಲಿ ಬಂದವರು ನಮ್ಮ ಥರ ಬಂದವರು ಪ್ರಸಾದ ಕೊಟ್ಟಿದ್ರು. ಸೊ ಕೊನೆಗೂ ಅಮ್ಮ ನಮ್ಗೆ ಆಶೀರ್ವಾದ ಮಾಡಿಬಿಟ್ಲು. ಸೊ ಪ್ರಸಾದ ತಿಂತಾ ಇದ್ದೀನಿ. ಖಾನೆ ಒಳಗೆ ಬಂದಿದ್ವಿ, ಇನ್ನೂ ಒನ್ ಅವರ್ ಇದೆ. ಸೊ ಇಲ್ಲಿಂದ ಊಟ ಮಾಡ್ಕೊಂಡು ನಾನು ರೊಟ್ಟಿ ತೊಗೊಂಡಿದ್ದೀನಿ, ಅವಳು ಚಪಾತಿ ತೊಗೊಂಡಿದ್ದಾಳೆ. ಕಾಲೇಜ್ ಟೈಮಲ್ಲಿ ಇರ್ಬೇಕಾದ್ರೆ ಬಂದಿದ್ದು, ಮತ್ತು ಇವಾಗ ತುಂಬ ದಿನ ಆದ್ಮೇಲೆ ಬರ್ತಾ ಇದ್ವಿ. ತುಂಬ ಚೆನ್ನಾಗಿರುತ್ತೆ. ತುಂಬ ಬ್ಯಾಟಿಂಗ್ ಮಾಡ್ತಿದ್ದಾಳೆ ಮೇಡಮ್ಮು. ರೈಸು ಮತ್ತು ಸಾಂಬಾರು. ಏನು ಹೇಳಿ, ಬೆಂಗಳೂರಲ್ಲಿ ನಾವು ಯಾವ ಹೋಟ್ಲಲ್ಲಿ ಹೋಗಿ ಎಷ್ಟೇ ಊಟ ಮಾಡಿದ್ರು ನಮ್ಮೂರ ಕಡೆ ಊಟ ತಿಂದಂಗೆ ತಿಂದಾಗ ಆಗೋ ಸಂತೋಷ ಎಲ್ಲೂ ಸಿಗಲ್ಲ. ನೋಡಿ ಮೇಡಮ್ ಆಗ್ತಾಯಿದ್ದಾಳೆ. ಇವಳು ಅಷ್ಟೇ ನಮ್ಮೂರ ಕಡೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಈಗ ಈ ನಡುವೆ.
ನಾನು ಚಪಾತಿ ತಿಂದಿದ್ದು ನೀನು ರೊಟ್ಟಿ ತಿಂದಿದ್ದು.
ಆದರೆ ಹಂಗೆ ಹೇಳ್ತಿದ್ದೆ, ಬಟ್ ಆದ್ರಾಗೆ ರೊಟ್ಟಿ ಕಿತ್ಕೊಂಡು ತಿಂದಲ್ಲ. ಬಟ್ ನಮ್ಮೂರ ಸೈಡ್ ಹಪ್ಪಳ, ನಮ್ಮೂರ ಸೈಡ್ ಆಮೇಲೆ ಈ ಪುಡಿ ಏನಿದೆಯಲ್ಲ, ಈ ಪುಡಿ ತುಂಬ ಇಷ್ಟ ಅವಳಿಗೆ. ಆಮೇಲೆ ಹಂಗಾಗಿ ತಿಂದು ಹಾಕೊಂಡು ತಿಂತದ. ನೀನು ನಿಜ ಹೇಳು, ನಮ್ಮೂರು ನಮ್ಮೂರ ಸೈಡ್ ಊಟ ಚೆನ್ನಾಗಿರುತ್ತೆ ಅಲ್ಲ?
ಇಲ್ಲ, ಇಷ್ಟ ಇಲ್ಲ.
ಇಷ್ಟ ಇಲ್ಲ. ಮತ್ತು ಇಷ್ಟೇ ನಿಮ್ಮೂರು ಊಟ ನಿನಗಿಷ್ಟ ಆದರೆ ನಮ್ಮೂರು ಊಟ ನನಗಿಷ್ಟ ಅಷ್ಟೇ.
ನಮ್ಮೂರು ಊಟನೇ ನನಗಿಷ್ಟ. ಹಾಂ, ಅಷ್ಟೇ. ಇವಾಗ ನೀನೇನಂದೆ?
ಆದರೆ ನಿನ್ಗೆ ಇಷ್ಟ ಆದರೆ ನೀನು ನೀನು ಹೇಳ್ಕೊಳ್ಳಲ್ಲ ಅಷ್ಟೇ, ನೀನು ಮುಚ್ ಮುಚ್ಕೊಳ್ತೀಯ. ಎಷ್ಟೋ ಸರ್ ನಾನು ಕೇಳಿದ್ಯಾ,
ಏನಂತ?
ನಿಮ್ಮ ನಿಮ್ಮೂರ ಕಡೆ ಊಟ ಚೆನ್ನಾಗಿರುತ್ತೆ, ನಮ್ಮೂರು ಊಟ ಎಷ್ಟು ದಿನ ತಿಂದಿದೆಯಲ್ಲ, ಔಟ್ ಆಫ್ ಟೆನ್ಗೆ ಎಷ್ಟು ಕೊಡ್ತೀಯ ಅಂದ್ರೆ ಟೇಸ್ಟ್ ವೈಸ್?
ಒಂದು ಫೋರ್.
ಫೋರಾ? ಏನು ಔಟ್ ಆಫ್ ಟೆನ್ಗೆ ಫೋರಾ?
ಹ್ಞೂ, ಅಯ್ಯೋ, ನಾನು ನಮ್ಮಿಷ್ಟ.
ಹ್ಞೂ, ಸುಳ್ಳು ಗಾಳಿ ಸುಳ್ಳು.
ಸರಿ, ನಮ್ದು ಹೇಳು. ಔಟ್ ಆಫ್ ಟೆನ್ಗೆ ಎಷ್ಟು?
ಔಟ್ ಆಫ್ ನಿಮ್ದು ಔಟ್ ಆಫ್ ಟೆನ್ಗೆ ಜೀರೋ ಕೊಡ್ತೀನಿ.
ನಾನು ನಿಂದು ಮೈನಸ್ ಒನ್ ಕೊಡ್ತೀನಿ.
ಎಷ್ಟು?
Minus one.
ಚಾನ್ಸೇ ಇಲ್ಲ. ಅದು ಏನಂತ ನೀನು ಹೇಳಿದ್ರೆ ಏನಾಯ್ತು, ಅದು ಊಟಕ್ಕಿರೋ ವ್ಯಾಲ್ಯೂ.
ಹ್ಞೂ, ಅದು ಚಾನ್ಸ್ ಇಲ್ಲ. ನೀನೇನು ಹೇಳು.
ಹಾಂ, ಏನೋ ತಿಂತಾ ಇದ್ದಾಳೆ. ಸೊ ಟೈಮ್ ಹತ್ತು ನಿಮಿಷ ಇದೆ, ಬೇಗ ತಿಂದ್ಬಿಟ್ಟು ಪೇ ಮಾಡಿ ಹೋಗ್ಬೇಕು ಬನ್ನಿ. ಸೊ ಗಾಯ್ಸ್, ಆಯಿತು ಊಟ. ನೋಡಿ ಮೇಡಮ್ಗೆ ನಾ ಮೇಡಮ್ ನಡ್ಕೊಂಬರೋಕ್ಕಾಗ್ತದೆ. ಯಾವಾಗಲೂ ನಮ್ಮ ಮೂರು ಸೈಡ್ ಬಿಡ್ತೀವಿ ಅಂದರೆ ಹೊಟ್ಟೆ ತುಂಬ ಆಗ್ಬಿಟ್ಟಿದೆ. ಇನ್ನು ಹತ್ತು ನಿಮಿಷ ಇದೆ ಬಿಡು, ಆರಾಮಾಗಿ ಹೋಗೋಣ. ಸೊ ಬನ್ನಿ,
ಆವಾಗಲೇ ಬೇಗ ತಿನ್ನೋ, ಹತ್ತು ನಿಮಿಷ ಅಂದೆ.
ಇವಾಗಿದೆ ಐದು ನಿಮಿಷದಲ್ಲಿ ಹೋಗ್ಬೋದು. ಗೈಸ್, ಇವಾಗ ಬಂದಿದ್ದೀವಿ, ಟಿಕೆಟ್ ತೊಗೋಬೇಕಿಲ್ಲ, ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ಬೇಕು. ಬನ್ನಿ ಹೋಗೋಣ. ಸೊ ಒನ್ ಹಂಡ್ರೆಡ್ ಇದ್ದಿದ್ದು ಒನ್ ಫಿಫ್ಟಿ ಆಗಿಬಿಟ್ಟಿದೆ ನೋಡಿ. ಹಂಡ್ರೆ ಹಂಡ್ರೆಡ್ ಇದ್ದು ಒನ್ ಫಿಫ್ಟಿ ಆಗಿಬಿಟ್ಟಿದೆ. ಬನ್ನಿ ಗೈಸ್, ಆ್ಯಕ್ಚುಲಿ ರಶ್ ಇರ್ಬೇಕಾ, ರಶ್
ಬನ್ನಿ ಗಾಯ್ಸ್, ನಮ್ಮ ಇವರು ಮೂವಿ ನೋಡೋಣ.
ನಿಂಗೆ ಅಲ್ಲು ಅರ್ಜುನ್ ತಾನೇ, ಪ್ರಭಾಸ್ ತಾನೇ ಇಷ್ಟ? ಯಾರು ನಿಂಗೆ ಇಷ್ಟ? ಯಾರು ಇಷ್ಟ ಇಲ್ಲ?
ಅದು ತೆಲುಗು.
ನಾನಿ?
ಹಾಂ, ಎಸ್, ನಾನೇ.
ನಂಗೂ ಅಷ್ಟೇ, ನಂಗೆ ಮುಂಚೆ ಅಲ್ಲು ಅರ್ಜುನ್ ಅಂತ, ಬಟ್ ಇವಾಗ ನಾನೇ ಇಷ್ಟ ನನಗೆ ತುಂಬ. Acting acting peak level. So ಬನ್ನಿ ಇವಾಗ, ಯಾವಾಗಲೂ ನಾವು ಲೇಟಾಗಿ ಬರೋದು, ಫಸ್ಟ್ ಫಸ್ಟ್ ಟೈಮ್ ಬೇಗ ಬಂದಿದ್ವಿ. ಯಾರೂ ಬಂದಿಲ್ಲ. ಇಷ್ಟು ದಿನ ಬಂದರೂ ಯಾವಾಗ ಲೇಟಾಗಿ ಬರ್ತಿದ್ದಾರೆ, ಇವತ್ತು ಫಸ್ಟ್ ಟೈಮ್ ಬಂದಿದ್ದಲ್ಲ. ಹೆಂಗೆ ಏನು ಅನಿಸ್ತಿದೆ ನಿನಗೆ?
ಏನು ಅನಿಸಿಲ್ಲ.
ಏನು ಅನಿಸಿಲ್ಲ? ಏನು ಅನಿಸಿಲ್ಲ ಅಂದ್ರೆ ನೀನು ಮನುಷ್ಯನೇ ಅಲ್ಲ. ಗಾಯ್ಸ್, ಫಸ್ಟ್ ಹಾಫ್ ಮುಗೀತು, ಚೆನ್ನಾಗಿದೆ. Fire storm mix masala. ಇವಾಗ ನೋಡಿ ಕಾಂತಾರ ಯಾವಾಗ ರಿಲೀಸ್? Second October. So ಇವಾಗ ಪಾಪ್ಕಾರ್ನ್ ತೊಗೊಳಕ್ಕೆ ಬಂದಿದ್ದೀವಿ. ಪಾಪ್ಕಾರ್ನ್ ತಗೊಂಡು ಫಸ್ಟ್ ಹಾಫ್ ಸಖತ್ತಾಗಿದೆ, ಸೆಕೆಂಡ್ ಹಾಫ್ ನೋಡೋಣ. ಬೇಗ ಓಡು ಓಡು ಓಡು. ಇವಳು ಎಷ್ಟೊತ್ತು ಮಾಡ್ತಾಳೆ ಬರೋಕ್ಕೆ, ಆಲ್ರೆಡಿ ಸ್ಟಾರ್ಟ್ ಆಯ್ತು ಮೂವಿ. ಸೊ ಬನ್ನಿ ಹೋಗೋಣ, ಸೆಕೆಂಡ್ ಹಾಫ್ ನೋಡ್ಬಿಟ್ಟು ಹೆಂಗಿದೆ ಹೇಳ್ತೀವಿ. ಓಕೆ ಗೈಸ್, ಮುಗಿದ ಮೂವಿ ಮಸ್ತ್ ಇದೆ, ಸೂಪರ್ ಆಗಿದೆ. ಪಾರ್ಟ್ ಟು ಬರುತ್ತೆ. ಸ್ಟೆಪ್ಸ್ ಹತ್ತಕ್ಕೆ ಆಗ್ತಿಲ್ಲ, ನನ್ನ ಮೇಲೆ ಹತ್ಕೊಂಡು ಬರ್ತೀವಿ ಬಿಟ್ಟರೆ ನನ್ನ ಮೇಲೆ ಕೂತೇ ಬಿಡ್ತಾಳೆ. ಯಾಕೆ ಅಷ್ಟು ಸುಸ್ತಾಗಿದೆಯಾ?
ಹ್ಞೂ.
ಮೂವಿ ನೋಡಿ ಸುಸ್ತಾಗಿದೆ, ಹೊರಗಡೆ ಹೋಗಿ ಸುಸ್ತಾಗಿದೆ.
ಕಾಲು
ಕಾಲು ನೋವಂತೆ ಗೈಸ್. ಹೋಗಿ ಮಲಗಿ ಒಂದು ಒನ್ ಅವರ್ ಮಲಗಿಬಿಟ್ರೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಅದೇ ನಮ್ಗೆ ಹೆಡ್ಡೇಕ್ ಇವಾಗ, ಪರವಾಗಿಲ್ಲ. ನೋಡಿ ಗೈಸ್, ನಮ್ಮ ವೈಫ್ ನನಗೆ ಹೊಸ ಸ್ಲಿಪ್ಪರ್ ಕೊಡಿಸಿದ್ದಾಳೆ. Thank you. ತಗೋ, ಓಪನ್ ಮಾಡಿ.
ನೋಡಿ, ರಂಗೋಲಿ ಹಾಕಿದ ಪಾಪ ಅವ್ರಿಗೆ ಬೆಳಗ್ಗೆ. ಬನ್ನಿ ಇವಾಗ ಮೇಡಮ್ಗೆ ರಿವ್ಯೂ ಕೇಳೋ ಟೈಮ್. ಮೂವಿ ಮಾತ್ರ ಸಖತ್ತಾಗಿತ್ತು. ಹೆಂಗಿತ್ತು movie?
Power star Pawan Kalyan. Yeah.
Out of ಟೆನ್ಗೆ ಎಷ್ಟು ಕೊಡ್ತೀಯ?
ಔಟ್ ಆಫ್ ಟೆನ್ಗೆ ಔಟ್ ಆಫ್ ಲೆವೆನ್ ಕೊಡ್ತೀನಿ.
ಅಷ್ಟು ಚೆನ್ನಾಗಿತ್ತಾ? ನಿಂಗೆ ಇಷ್ಟ ಆಗಲ್ಲ ಮಾಮೂಲಿ ಇಂಥ ಗ್ಯಾಂಗ್ಸ್ಟರ್ ಮೂವಿ ಅವೆಲ್ಲ, ನಿಂಗೆ ಒಂಥರ ರೊಮ್ಯಾಂಟಿಕ್ ಲವ್ ಮೂವಿ ಇದ್ರೆ ಮಾತ್ರ ಇಷ್ಟ ಆಗುತ್ತೆ.
ನಮ್ಮ ನನಗಿಷ್ಟ.
ಮೂವಿ ತುಂಬ ಚೆನ್ನಾಗಿತ್ತು ನನ್ನ ಪ್ರಕಾರ. ಯಾಕಂದರೆ ಇದು ಒಂದು ಹೀರೋ pawankalyan ಹೀರೋ, ಇನ್ನೊಂದು ಮ್ಯೂಸಿಕ್. ಸೊ ಮ್ಯೂಸಿಕ್ಗೂ ಪವನ್ ಕಲ್ಯಾಣ್ಗೂ ಕರೆಕ್ಟಾಗಿ ಸೆಟ್ ಆಗುತ್ತೆ. ಈ ಥರ ಮೂವಿ ತೆಗೆದ್ರೆ pawankalyan ತುಂಬ ಸೂಪರಾಗಿ ಸೂಟ್ ಆಗುತ್ತೆ. ಈ ಥರ ರೋಲ್ ಎಲ್ಲ ಸೆಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅವ್ರು ಅವ್ರಿರೋ ರೇಂಜ್ಗೆ, ಅವ್ರ ಫ್ಯಾನ್ಸ್ ಕ್ರೇಜ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಂಗೆ out of ten out of ten ಕೊಡ್ತೀನಿ. ಸೊ ಮತ್ತೆ ಪಾರ್ಟ್ ಟು ಬರುತ್ತೆ ಅಂತೆ. ಪಾರ್ಟ್ ಟು ಬಂದರೆ ಮತ್ತೆ ಹೋಗೋಣ. ಓಕೆ, ತುಂಬ ಕ್ರೇಜ್ ಇರುತ್ತೆ. ಮೂವಿ ಯಾವಾಗ ಬಂದ್ರೂ ಅಷ್ಟೇ ತುಂಬ ಕ್ರೇಜ್ ಇರುತ್ತೆ. ಫ್ಯಾನ್ಸ್ ಅದೆಷ್ಟೇ ಫ್ಲಾಪ್ ಇದ್ರೂ ಓಡಿಸ್ಬಿಡ್ತಾರೆ. ಆದರೆ ಇದು ಆ ಥರ ಫ್ಲಾಪ್ ಬೇರೆ ಮೂವಿ ಥರ ಇದು ಒಂಥರ ಸಪ್ರೇಟ್. ಇದು ಕೆರಿಯರಲ್ಲಿ ಫಸ್ಟ್ ಟೈಮ್ ಈ ಥರ ಓಜಿ ಓಜಿ ಅವನ್ದೆಲ್ಲ ಓಜಿ, ಬಟ್ ಇದು ಗ್ಯಾಂಗ್ಸ್ಟರ್ ಏನಾಗಿ ತೆಗೆದಿರಲ್ಲ.
ಏನಿಲ್ಲ ಒಂದೆಲ್ಲ
ಈ ಥರ ಮೂವಿ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ರೀತಿ ನಮ್ಮ vlog ನೋಡ್ತಾ ಇರಿ. ಯಾರೆಲ್ಲ ನಮ್ಮ vlog ನೋಡಿದಾರೆ thank you. So ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ vlog ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಒಳ್ಳೊಳ್ಳೆ ಹಣ ಆಗಿದ್ದಾಳೆ ಇವಳು. ಬಾಯ್ ಹೇಳು.
We are Megastar family. Bye bye.